ಮಾಜಿ ಮುಖ್ಯಮಂತ್ರಿಗಳು ಬೆಳಗಾಂವ್ ಸಂಸದರಾದ ಮಾನ್ಯ ಶ್ರೀ ಜಗದೀಶ್ ಶೆಟ್ಟರ್ ಅವರು ಇವತ್ತು ಮಾನ್ಯ ಜನರಲ್ ಮ್ಯಾನೇಜರ್ ಹುಬ್ಬಳ್ಳಿ ಇವರ ಒಂದು ಕಾರ್ಯಾಲಯದಲ್ಲಿ ಸಭೆ ನಡೆಸಿ ರಾಮದುರ್ಗ್ ಸವದತ್ತಿ ಯಲ್ಲಮ್ಮ ಲೋಕಾಪುರ್ ಧಾರವಾಡ ರೈಲ್ವೆ ಮಾರ್ಗದ ಪರವಾಗಿ ಅನುಷ್ಠಾನಗೊಳಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದಾರೆ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ನಮ್ಮ ಭಾಗದ ಸಂಸದರು ಸಚಿವರು ಮಾಜಿ ಮತ್ತು ಹಾಲಿ ಎಲ್ಲಾ ಪಕ್ಷದ ಸದಸ್ಯರು ಮಾನ್ಯ ಜಗದೀಶ್ ಶೆಟ್ಟರ್ ಅವರಿಗೆ ದಮಲ ಹೇಳಿ ನಾ ಟೈಮ್ ಎಲ್ಲಾ ಪಕ್ಷಾತೀತವಾಗಿ ನಾ ಎಲ್ಲರಿಗೆ ಕರೆ ಕೊಡ್ತೇನೆ ಅದರಂತೆ ಈ ಸಭೆಯೊಳಗೆ ಆ ಯೋಜನೆ ಪರವಾಗಿ ಯೋಜನೆ ಅನುಷ್ಠಾನಗೊಳಿಸಬೇಕಂತ ಹೇಳಿ ಮಾನ್ಯ ನೈವೃತ್ತ ಜನರಲ್ ಮ್ಯಾನೇಜರ್ ಮಹಾವ್ಯವಸ್ಥಾಪಕರಿಗೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಸಂಸದರು ಒತ್ತಾಯನ ಮಾಡ್ಯಾರ ಅವರು ನಮ್ಮ ಹತ್ತಿರನು ಆ ಯೋಜನೆ ಅನುಷ್ಠಾನಗೊಳಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ಜನರಲ್ ಮ್ಯಾನೇಜರ್ ಅವರು ಮಾನ್ಯ ಸಂಸದರು ಎರಡು ಮಾತು ಮಾತಾಡಬೇಕು ನಾನು ಇವತ್ತು ಜನರಲ್ ಮ್ಯಾನೇಜರ್ ಮಾತುರವರ ಅವರ ನೇತೃತ್ವದ ಏನೋ ಒಂದು ಸಭೆ ಆಯಿತು ಹಲವಾರು ನಾವು ಚರ್ಚೆ ಮಾಡಿದಿವಿ ಅದರಲ್ಲಿ ಪ್ರಮುಖವಾಗಿ ಇವತ್ತೇನು ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮತ್ತು ಧಾರವಾಡ ಹೊಸದಾಗಿ ರೈಲ್ವೆ ಲೈನ್ ಏನೋ ಒಂದು ಆ ಭಾಗದ ಜನರ ಬೇಡಿಕೆ ಇದೆ ಮತ್ತು ಎಲ್ಲ ಹೋರಾಟಗಳ ಬೇಡಿಕೆ ಇದೆ ಅದಕ್ಕೆ ಈಗಾಗಲೇ ನಾನು ಲೋಕಸಭಾ ಸದಸ್ಯನಾದಮೇಲೆ ರೈಲ್ವೆ ಮಿನಿಸ್ಟರ್ ಅಂತ ವೈಷ್ಣವ್ರಿಗೂ ನಾನು ಭೇಟಿಯಾಗಿ ಸೋಮಣ್ಣವ್ರಿಗೂ ಭೇಟಿಯಾಗಿ ಇದನ್ನು ಅವರು ಗಮನಕ್ಕೆ ತೊಗೊಂಡಿದ್ದೇನೆ ಮತ್ತು ಏನಾಗಿತ್ತು ಒಂದು ಹಿಂದೊಮ್ಮೆ ಸರ್ವೆ ಆಗಿತ್ತು ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅವಾಗ ಸರ್ವೇದಲ್ಲಿ ಸ್ವಲ್ಪ ನೆಗೆಟಿವ್ ರಿಪೋರ್ಟ್ ಬಂದಿತ್ತು ಆ ಹಿನ್ನೆಲೆಯಲ್ಲಿ ಅವತ್ತು ಅದನ್ನು ಅನುಷ್ಠಾನ ಆಗಿರಲಿಲ್ಲ ಅದಕ್ಕಾಗಿ ಅದೇ ಹಾಗೆ ನೆನಪೂಲಿ ಬೇಕದ ಅದಕ್ಕೆ ನಾನು ರೈಲ್ವೆ ಮಿನಿಸ್ಟ್ರಿಗೂ ಡಿಸ್ಕಸ್ ಮಾಡೀನಿ ಜನರಲ್ ಮ್ಯಾನೇಜರ್ಗೂ ಹಿಂದೂ ನಾನು ಹೇಳಿದ್ದೆ ನಾನು ಅಲ್ಲಿ ಅದೇನಾಗಿದ್ದರೆ ಮತ್ತೊಮ್ಮೆ ಪುನರ್ ಸರ್ವೆ ಮಾಡಿದರೆ ರೀ ಅಂತ ಮಾಡಿದರೆ ಈಗ ಏನು ಆ ಕಡೆ ಪ್ರಯಾಣಿಕರು ಏನು ರೇಣುಕಾ ಎಲ್ಲಮ್ಮ ದೇವಸ್ಥಾನ ಕೋಟ್ಯಾಂತರ ಜನ ಇವತ್ತು ಅಲ್ಲಿ ಭಕ್ತರು ಬರ್ತಾರೆ ಆ ಅಂಕಿ ಸಂಖ್ಯೆ ಇಲ್ಲ ಅದೇ ರೀತಿ ಇವತ್ತು ನಮ್ಮ ಶಬರಿಕೋಳ ಅಂತೇಳಿ ಇತಿಹಾಸ ಪ್ರಸಿದ್ಧವಾದಂಥ ರಾಮನ ಇತಿಹಾಸ ಪ್ರಸಿದ್ಧವಾದಂಥ ಅಲ್ಲಿನೂ ಲಕ್ಷಾಂತರ ಜನ ಬರ್ತಾರೆ ಅದೇ ರೀತಿ ನಮ್ಮ ಶಿರ್ಸಂಗಿ ದೇವಸ್ಥಾನಕ್ಕೆ ಅಲ್ಲಿ ಸಹಿತ ಲಕ್ಷಾಂತರ ಜನ ಬರ್ತಾರೆ ಮತ್ತು ಆ ಭಾಗದಲ್ಲಿ ಶುಗರ್ ಫ್ಯಾಕ್ಟ್ರೀಸ್ ಇದಾವೆ ಹೊಸ ಹೊಸ ಇಂಡಸ್ಟ್ರಿ ಬಂದಿದ್ದಾವೆ ಈ ರೀತಿ ಜನನ ಬಿಡುವಾದಂತಹ ಒಂದು ಏರಿಯಾ ಅದೆಲ್ಲ ಮತ್ತು ಆ ಭಾಗದ ಒಂದು ಆರ್ಥಿಕ ಅಭಿವೃದ್ಧಿ ದೃಷ್ಟಿನೂ ಮುನ್ನಾಲೋಚನೆ ಮಾಡಿದ್ರೆ ಈ ಹೊಸ ರೈಲ್ವೆ ಲೈನ್ ಮಾಡುವಂತದ್ದು ಬಹಳ ಅವಶ್ಯಕತೆ ಇದೆ ಇದೆಲ್ಲ ವಿಷಯ ರೈಲ್ವೆ ಮಿನಿಸ್ಟರ್ಗೂ ನಾನು ಗಮನಕ್ಕೆ ತಗೊಂಡ್ಬಂದಿದಿನಿ ಜನರಲ್ ಮ್ಯಾನೇಜರ್ ಇವತ್ತು ಮೀಟಿಂಗ್ ನಲ್ಲಿ ಅದ್ರ ಬಗ್ಗೆ ಬಹಳ ಕುಲಂಕಷವಾದ ಚರ್ಚೆ ಆಗಿದೆ ಮತ್ತು ನೀವು ಎಲ್ಲರೂ ಹೋರಾಟಗಾರ ಅಲ್ಲಿ ಬಂದಿದ್ರಿ ಕುತುಬ್ಬಿದೀನು ಮತ್ತು ಕುತುಬ್ಬಿದ್ದೀನು ಮತ್ತು ಉಳಿದವ್ರು ಎಲ್ಲರೂ ಬಂದಿದ್ರಿ ನೀವು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರಿ ಈಗ ಒಂದು ಏನಂದ್ರೆ ಅದ್ರ ಬಗ್ಗೆ ಒಂದು ಫೇವರಬಲ್ ಆದಂತ ಒಂದು ಒಪಿನಿಯನ್ ಜನರಲ್ ಮ್ಯಾನೇಜ್ ಇನ್ನೇ ಇನ್ನೇಮೇ ಸರ್ವೆ ಮಾಡೋದ ಬಗ್ಗೆ ಮೊದಲು ಟ್ರಾಫಿಕ್ ಸರ್ವೆ ಅನ್ನುವಂತ ಒಂದ್ಸಲ ಆಯ್ತು ಅಂತಂದ್ರೆ ಅದ್ರ ಮುಂದೆ ಮುಂದೆ ಉಳಿದ ಜನರಲ್ ಸರ್ವೆ ಮಾಡ್ಲಿಕ್ಕೂ ಅನುಕೂಲ ಆಗ್ತದೆ ಹೊಸ ರೈಲ್ವೆ ರೈಲ್ ಮಾಡಲಿಕ್ಕೆ ಅದಕ್ಕಾಗಿ ಇವತ್ತಿನ ಸಭೆಯಲ್ಲಿ ಬಹಳಷ್ಟು ಇದಕ್ಕೆ ಪೂರಕವಾದಂತಹ ಚರ್ಚೆಗಳು ಆದಷ್ಟು ಬೇಗನೆ ಇದು ಒಂದು ಅಂತಿಮತ್ವ ಇದಕ್ ಬರಬೇಕು ಅನ್ನುವಂತ ನಮ್ಮೆಲ್ಲ ಆಸೆ ಇದೆ ಆ ಒಂದು ಜನರ ಆ ಭಾಗದ ಜನರ ಒಂದು ಏನು ಕೂಗಿದೆ ಅದಕ್ಕೆ ಎಲ್ಲಾ ರೀತಿಯಾದಂತಹ ಒಂದು ಹೋರಾಟವನ್ನು ನಾವು ಮಾಡ್ತೀವಿ ಮತ್ತು ಹೊಸ ರೈಲ್ವೆ ಲಿಂದ ಆಗಬೇಕು ಅನ್ನೋದಕ್ಕೆ ನಂದು ಸಂಪೂರ್ಣವಾದಂತಹ ಸಹಮರ್ಥ